ಎಲ್ಲ ಆ ವಿಡಿಯೋದೆಲ್ಲ ಬಂದ್ ಮಾಡಿ ಸರ್. ನಾಗ ನಾಗ ದೇವಸ್ಥಾನ ಬಂದ್ ಮಾಡಿದ್ರು ಸರ್.
ಯಾಕೋಸ್ಕರ ಆ ವಿಡಿಯೋದು ಬಂದ್ ಮಾಡಿದ್ರಿ?
ನಾಗ ದೇವಸ್ಥಾನ ಎಲ್ಲ ಮಾಡಿದ್ವಲ್ಲ, ಆವಾಗಿಂದ ಬಂದ್ ಮಾಡಿಬಿಟ್ಟಿದ್ವಿ.
ದೇವಸ್ಥಾನ ಎಲ್ಲ ಮಾಡಿದೀವಲ್ಲ ಆ ಉದ್ದೇಶಕ್ಕೆ.
ಅಲ್ಲ,
ನಿಮ್ಮ ಹೆಸರಿದೆ ನಮ್ಮೂರಲ್ಲಿ ಅಂದ್ರೆ ಅದೇ
ಇಲ್ಲ ಇಲ್ಲ
ಹಾಂ, ಇಲ್ಲಿ ನಮ್ಮಲ್ಲಿ ಒಂದು ಫೋಟೋ ಹೊಡೆದಿದ್ದೆ, ನಿಮ್ದು ಇಡೀ ಕುಟುಂಬದ ಫೋಟೋ ಹೊಡೆದಿದ್ದೆ ಗೊತ್ತಾ ನಿಮಗೆ?
ಇರ್ಬೇಕೇನೋ,
ಗ್ರೂಪ್ ಗ್ರೂಪ್ ಫೋಟೋ ಹೊಡೆದಿದ್ದೀನಿ ನಾನು.
ಹೌದಾ?
ಇರ್ಬೋದು.
ಎಲ್ಲರನ್ನೂ ಕೂರಿಸಿ ಒಂದೊಂದು ಕುಟುಂಬ, ಗಂಡ ಹೆಂಡತಿ ಮಕ್ಕಳು ಎಲ್ಲ ಕೂರಿಸಿ
ಇರ್ಬೋದು ಸರ್, ಗೊತ್ತಿಲ್ಲ.
ಹಾ
ಹೋಲಿಸಿ ಹೊಡೆದಿದ್ದು ಫೋಟೋ.
ಹಾ ಹಾ
ಒಂದು ಕೋಟು ಮತ್ತು ಒಂದು ಕನ್ನಡಕ ಮಾತ್ರ ಎಲ್ಲರೂ ಚೇಂಜ್ ಮಾಡ್ಕೊಂಡಿದ್ರಿ ನೀವೆಲ್ಲ.
ಹೌದಾ?
ನೀವೆಲ್ಲ ಸಣ್ಣವ್ರು ಇರ್ಬೋದು.
ಹೌದು,
ಹೌದಾ?
ಇದು ಎಷ್ಟು ವರ್ಷದ ಹಿಂದೆ ಅಂದರೆ ಮೂವತ್ತು ವರ್ಷದ ಹಿಂದಿನ ಕತೆ.
ಹಾ, ಹಂಗಾರೆ ನಾವು ಹುಟ್ಲೇ ಇಲ್ಲ, ಈಗ ಅಷ್ಟು ವರ್ಷ ಆಗಿಲ್ಲ.
ನೀವು ಹುಟ್ಟಿಲ್ಲ. ನೀವು ಮೂವತ್ತು ವರ್ಷ ಆದ್ರೆ ಯಾರಿದ್ದೀರಲ್ಲಿ?
ಇವರು ಇದ್ದಾರೆ, ಇವರು
ನಾವು
ಇವರು
ಇವರು
ಅವರು ಸರ್ ಅವರು
ಆ ಫೋಟೋ ಯಾರ್ದಾರ ಮನೆಗೆ ಐತಾ?
ಇಲ್ಲ ಸರ್.
ಏನೋ ಇದು ಗೊತ್ತಿಲ್ಲ ಸರ್ ಇವ್ರಿಗೆ, ಇರ್ಬೋದೇನೋ ಹೇಳಕ್ಕಾಗಲ್ಲ.
ಇರ್ಬೋದು, ಹೇಳಕ್ಕಾಗಲ್ಲ, ಇರ್ಬೋದು.
ಹಾಂ,
ಹಳೆ ಫೋಟೋಸ್ ಅಂದ್ರೆ ಸರ್ ಕಲರ್ ಎಲ್ಲ ಹೋಗ್ಬಿಟ್ಟಿದಾವೆ.
ಅಲ್ಲಿ
ನನ್ನ ನಮ್ಮ ಹತ್ರನೂ ಸುಮಾರು ಇದಾವೆ ಹಳೆ ಫೋಟೋಸ್.
ಗ್ರೂಪ್ ಗ್ರೂಪಲ್ಲಿ ಕೂತ್ಕೊಂಡಿದ್ದು ನಿಮ್ಮ ಅಜ್ಜ ಅಜ್ಜಿ ಇಂಥವರೆಲ್ಲ ಲೈನಲ್ಲಿ ಕೂತ್ಕೊಂಡು ಸಣ್ಣ ಮಕ್ಕಳನ್ನೆಲ್ಲ ಇಟ್ಕೊಂಡು ಕೂತ್ಕೊಂಡು ಹೊಡೆದಿರೋದು.
ಗ್ರೂಪ್ ಅಲ್ಲಿ ಅಂದ್ರೆ ಗೊತ್ತಿಲ್ಲ.
ಹೌದಾ?
ಹಾಂ,
ಏನು ಸರ್ ಗೊತ್ತಿಲ್ಲ ನಮಗೆಲ್ಲ, ನಾವೆಲ್ಲ ಸಣ್ಣ.
ಇದೆ ನಿಮ್ದು ಆ ಕೃಷ್ಣಪ್ಪಂದು ಹತ್ರ ಎಲ್ಲ ಇದೆ.
ಓ ಕೃಷ್ಣ ಕೃಷ್ಣಪ್ಪ ಈಗಲೂ ಇದ್ದಾನೆ ಸರ್.
ಹಾ, ಕೃಷ್ಣ ಕೃಷ್ಣಪ್ಪ ಈಗಲೂ ಇದ್ದಾರೆ.
ಹಾಂ, ಇದ್ದಾರೆ, ಅವ್ರ ಹತ್ರ ಎಲ್ಲ ಇದೆ.
ಕೃಷ್ಣಪ್ಪ
ಕೃಷ್ಣಪ್ಪ ಈಗಲೂ.
ದೇವರ
ಹಾ, ಅವರಿದ್ದಾರೆ.
ಹ್ಞೂ, ವೆಂಕಟಪ್ಪ,
ವೆಂಕಟಪ್ಪ ಸರ್. ಹಾಂ,
ವೆಂಕಟಪ್ಪ
ವೆಂಕಟೇಶಿ ವೆಂಕಟೇಶಿ ತೀರೋದಲ್ಲತ್ತೆ.
ವೆಂಕಟೇಶ್.
ಹಾ ಹಾ,
ಹಾಂ
ವೆಂಕಟೇಶಿ ನಾವೊಂದು ಕತೆ ಕೊಟ್ಟಿದ್ದ.
ಹಾಂ ಹಾಂ
ಹೌದಾ?
ಹ್ಞೂ,
ನಮ್ಮಪ್ಪನೇ ಅವರು.
ಹೌದೇನೋ?
ಹ್ಮ್
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಹಾರ್ಟ್ ಅಟ್ಯಾಕ್ ಎಲ್ಲ ಬಿಟ್ರಿ ಈ ವರ್ಷ ಮೊನ್ನೆ ಮಾರ್ಚ್ ಮಾರ್ಚಲ್ಲಿ
ಎಷ್ಟು ವರ್ಷ ಆಯ್ತು?
ಈ ವರ್ಷ
ಈ ಇತ್ತೀಚೆಗೆ
ಹಾಂ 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 ಹಾಂ.
ಒಂದು ವರ್ಷ ಆಯ್ತು. ಹ್ಞೂ
ಈಗೇನು ದೇವಸ್ಥಾನ ಇದು?
ನಮ್ಮದು ನಾಗಚೌಡೇಶ್ವರಿ ಯಕ್ಷಿ
ಅಲ್ಲೇ
ನಾಗ
ಭೂತೇಶ್ವರ
ಚೌಡಿ
ಚೌಡೇಶ್ವರಿ ಯಕ್ಷಿ.
ಯಕ್ಷಿ
ಭೂತೇಶ್ವರ ಯಕ್ಷಿ ಸರ್.
ಈ ನಾಗ ನಾಗನ ಪ್ರತಿಷ್ಠೆ ಮಾಡಿದ್ದೀರಾ?
ಭೂತೇಶ್ವರ.
ಹಾಂ, ನಾಗರ ಪ್ರತಿಷ್ಠೆ ಮಾಡಿ ಹದಿನೈದನೇ ವರ್ಷ ಸರ್.
ಎಲ್ಲ ಪ್ರತಿಷ್ಠಾಪನೆ ಎಲ್ಲ ಆಗ್ಯಾವೆ.
ಹದಿನೈದನೇ ವರ್ಷ ಹದಿನೈದನೇ
ಇದು ಹದಿನೈದನೇ ವರ್ಷ ಇದು.
ಹಾ,
ವರ್ಷ ಸರ್
ಹಾಂ ಹಾಂ ಹಾಂ.
ವಾರ್ಷಿಕೋತ್ಸವ
ಈಗೆಲ್ಲ ಆ ವಿಡಿಯೋದೆಲ್ಲ ಬಂದ್ ಮಾಡಿ ಸರ್. ನಾಗ ನಾಗ ದೇವಸ್ಥಾನ ಬಂದ್ ಮಾಡಿದ್ರು ಸರ್.
ಯಾಕೋಸ್ಕರ ಆ ವಿಡಿಯೋದು ಬಂದ್ ಮಾಡಿದ್ರಿ?
ನಾಗ ದೇವಸ್ಥಾನ ಎಲ್ಲ ಮಾಡಿದ್ವಲ್ಲ, ಆವಾಗಿಂದ ಬಂದ್ ಮಾಡಿಬಿಟ್ಟಿದ್ವಿ.
ದೇವಸ್ಥಾನ ಎಲ್ಲ ಮಾಡಿದೀವಲ್ಲ ಆ ಉದ್ದೇಶಕ್ಕೆ.
ಅಲ್ಲ, ಮಳೆಗಾಲಕ್ಕೆ ಎಲ್ಲಿಗೆ ಬರ್ತಿದ್ರಿ ನೀವು?
ನಂಬಿ ನಂಬ್ತಿದ್ರು.
ಮಳೆಗಾಲಕ್ಕೆ
ಮಳೆಗಾಲ ಇಲ್ಲೇ
ಇಲ್ಲಿ
ಅನ
ಇರ್ತಿದ್ವಿ ಸರ್,
ಆನಂದಪುರದಲ್ಲಿ.
ಅನಂತಪುರ ದಾಸ್ಕ ಮಲಂದೂರು ಇದೆಯಲ್ಲ ಸರ್,
ಆ ಪೆಟ್ರೋಲ್ ಬಂಕ್ ಹತ್ರ ಬಂದು ಕ್ಯಾಂಪ್ ಮಾಡ್ತಿದ್ರಿ.
ಹಾ,
ಅಲ್ಲೇ ಅಲ್ಲೇ ಮಾಡ್ತಾರೆ.
ಹಾಂ ಸರ್, ಹೌದು.
ಇಲ್ಲೆಲ್ಲ ಇರ್ತಿದ್ವಿ.
ಅದು ಯಾಕೆ ಹಂಗೆ ಮಾಡ್ತಿದ್ರು ಗೊತ್ತಾ?
ಹ್ಮ್ ಇಲ್ಲ, ಗೊತ್ತಿಲ್ಲ.
ಯಾಕೆಂದ್ರೆ ಅಲ್ಲ, ಹುಟ್ಟಿರ್ಲಿಲ್ಲ ಅವಾಗ ನಾವು.
ನೀವು ಹುಟ್ಟಿಲ್ಲ.
ಹಾ
ಇಲ್ಲ ಇಲ್ಲ ಸರ್.
ಆ ಕ್ಯಾಂಪ್ ಯಾಕೆ ಮಾಡ್ತಿದ್ರು ಅಂದರೆ, ಮೈ ಈ ನಮ್ಮ ಕೆಳದಿ ರಾಜರಿದ್ರಲ್ಲ, ಅವ್ರದ್ದು ಕೋಟೆ ಇದೆ ಇಲ್ಲಿ.
ಹಾ ಹಾ ಹಾ
ಆ ಕೋಟೆಯಿಂದ ನೇರ ರಸ್ತೆ ಅದಕ್ಕೆ ಅಲ್ಲಿಗೆ.
ಹಾ
ಈ ರಾಜ್ಯದಲ್ಲಿ, ಅವರು ರಾಜ್ಯದಲ್ಲಿ ಈ ಬೇಸಿಗೆನಲ್ಲೆಲ್ಲ ತಿರುಗಾಟ ಮಾಡಿ ಹೊಟ್ಟೆ ಪಾಡಿಗೆ ತಿರುಗಾಟ ಮಾಡ್ತಿದ್ರು.
ಹಾ ಹಾ ಹಾ
ಹ್ಮ್
ತಿರುಗಾಟ ಮಾಡ್ತಾ ಮತ್ತು ಪಕ್ಕದ ರಾಜ್ಯಗಳಿಗೂ ಹೋಗ್ತಿದ್ರು.
ಹಾ ಹಾ
ಯಾರೋ ನಿಮ್ಮ ಹಾವುಗೊಲ್ಲರು, ದೊಂಬರಾಟ ಮಾಡೋರು, ಮೇಲ್ ಶಿಕಾರಿಯವರು, ಸುಮಾರು ಇವ್ರು ಬರ್ತಿದ್ರು. ಕುರುಕುರು ಮಾಮ ಬರ್ತಿದ್ರು.
ಹಾ ಹಾ
ಅವರೆಲ್ಲ ಅವರೆಲ್ಲ ಅಲೆಮಾರಿ ಜನಾಂಗದವರು.
ಹಾ ಹಾ
ಪಕ್ಕದ ರಾಜ್ಯಗಳಿಗೂ ಹೋಗಿ ಬರ್ತಿದ್ರು ಅವರು.
ಹಾ
ಅಲ್ಲಿನ ಇನ್ಫಾರ್ಮೇಷನ್ಗಳನ್ನು ತೊಗೊಂಡು ಬರ್ತಿದ್ರು ಅವರು, ಅಲ್ಲಿನ ಮಾಹಿತಿ.
ಹಾ ಹಾ ಮಾಹಿತಿ. ಹಾ
ಆ ಮಾಹಿತಿನ ಇಲ್ಲಿ ರಾಜನ ಕಡೆಯವರಿಗೆ ಕೊಡ್ತಿದ್ರು.
ಹಾ ಹಾ
ಅವರಿಗೆ ಮತ್ತೆ ಮಳೆಗಾಲದಲ್ಲಿ ಇಲ್ಲೇ ಕ್ಯಾಂಪ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ರು ರಾಜರು.
ಹಾ ಹಾ
ಅವ್ರು ಮಳೆಗಾಲಕ್ಕೆ ಇಲ್ಲಿ ಬರಲೇಬೇಕು, ಎರಡು ಮೂರು ತಿಂಗಳು ಇಲ್ಲೇ ಉಳಿಬೇಕು.
ಹಾ ಹಾ
ಅವರಿಗೆ ಖರ್ಚಿಗೆ ಬೇಕಾಗಿದ್ದನ್ನು ರಾಜ ಕೊಡ್ತಿದ್ರು.
ಹಾ ಹಾ ಹಾ
ಬುಟ್ಟಿ ಹೆಣಿಯೋರು, ಕೊರಮರು, ಕೊರಚರು, ಆಮೇಲೆ ಇನ್ನೂ ಬೇರೆ ಬೇರೆ ಕಡೆ ಕಳ್ತನ ಮಾಡೋರು ಬಂದು ಉಳಿಬೇಕಿತ್ತು ಇಲ್ಲಿ. ಬೇರೆ ರಾಜ್ಯದಲ್ಲಿ ಹೋಗಿ ಕಳ್ತನ ಮಾಡಿಸ್ತಿದ್ರು ಈ ನಮ್ಮ ರಾಜರುಗಳು. ಯಾಕಂದ್ರೆ ಅಲ್ಲಿ ರಾಜ್ಯರ ಅಲ್ಲೇನಾಗ್ತಿತ್ತು ಅಂದರೆ ಕೆಟ್ಟ ಹೆಸರು ಬರ್ಬೇಕು ಆ ರಾಜನಿಗೆ ಅಂತ.
ಹ್ಮ್
ಹಾ ಹಾ
ಏ ರಾಜ ಸರಿ ಇಲ್ಲ, ಏನಿಲ್ಲ, ಕಳ್ತನ ಆಯಿತು ನಮ್ಮದು, ಹಿಂಗೆಲ್ಲ ಆಯಿತು ಅಂತ ಹೇಳೋಂಥದ್ದು ನಡೀತಿತ್ತು. ಹಾಗಾಗಿ ಅನಂತಪುರಕ್ಕೆ ಬಂದು ಈ ಎಲ್ಲ ಅಲೆಮಾರಿ ಜನಾಂಗದವರು ಹಾವುಗೊಲ್ಲರು ಇರ್ಬೋದು, ಸುಡುಗಾಡು ಸಿದ್ಧರು ಇರ್ಬೋದು, ಕುರ್ಕುರು ಮಾಮ ಅಂತ ಹೇಳ್ತಾರೆ ಅವರು, ಕೊರಮರು, ಕೊರಚರು, ದೊಂಬರು, ದೊಂಬರು ದಾಸ ದಾಸರು, ಇವರೆಲ್ಲ ಅಲೆಮಾರಿ ಜನಾಂಗದವರು ಬಂದು ಇಲ್ಲಿ ಟೆ ಉಳಿತಿದ್ರು.
ಹ್ಮ್ ಹ್ಮ್. ಹಾ.
ಅವಾಗ ಯಾವ ಆ ಕಾಲಕ್ಕೆ ಹೆಂಗೆ ಮನೆ ಮಾಡ್ಕೊತಿದ್ರು ಗೊತ್ತಿಲ್ಲ. ನಿಮ್ಮ ಕಾಲದಲ್ಲಿ ಟೆಂಟ್ ಬಂತು, ಪ್ಲಾಸ್ಟಿಕ್ ಬಂತು, ಅವೆಲ್ಲ ಬಂತು.
ಹ್ಮ್.
ಮೂರು ನಾಲ್ಕು ತಿಂಗಳು ಉಳಿತಿದ್ರು ಇಲ್ಲಿ. ಅವರಿಗೆ ರಾಜನಿಂದ ಬಕ್ಷೀಸ್ಗಳು ಸಿಗ್ತಿತ್ತು, ಆಹಾರದ ವ್ಯವಸ್ಥೆಗಳಿತ್ತು, ಹೀಗೆಲ್ಲ ಅಂತ.
ಹಾ ಹಾ.
ಆ ಪರಂಪರೆಯನ್ನು ನೀವು ಮುಂದುವರ್ಸ್ಕೊಂಡು ಬಂದ್ರಿ.
ಹಾ ಹಾ.
ನಿಮ್ಮ ನಿಮ್ಮವರಲ್ಲೇ ಒಂದು ಬಂದರು.
ಹಾ.
ಆಮೇಲೆ ಬಂದು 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 ಏನಾಯಿತು, ಈಗ ನಿಮ್ಗೆ ಸರ್ಕಾರ ಮನೆ ಕೊಡ್ತು, ಜಾಗ ಕೊಡ್ತು, ಕ್ಯಾಂಪ್ ಮಾಡಿದ್ರಿ.
ಹಾ.
ಈಗ ಈಗ ನೀವು ಹಾವು ನೋಡಿದ್ರೆ ನೀವೆಲ್ಲ ಹೆದರ್ತೀರಾ?
ಹೌದು.
ಎದಿರ್ತೀವಿ ಸರ್.
ಎದುರ್ತೀವಿ ಸರ್. ಈಗ ಹಾವು ನೋಡಿದ್ರೆ ಭಾರಿ ಎದುರ್ತೀನಿ ಸರ್. ಯಾಕಂದ್ರೆ ದೇವಸ್ಥಾನ ಮಾಡಿದ್ರಿಂದ.
ಅಲ್ಲ ಅಲ್ಲ ಅಲ್ಲ, ಅದಾಯಿತು.
ಹೌದು.
ಹಾವು ಹಿಡಿಯೋ ಧೈರ್ಯ ಇದೆಯಾ ನಿಮಗೆ?
ಇಲ್ಲ
ಇಲ್ಲ ಇಲ್ಲ ಸರ್, ನಮ್ಮಲ್ಲಿ
ಇಲ್ಲ,
ಇಲ್ಲ ಇಲ್ಲ ಸರ್, ಈಗಿನ ಕಾಲದವ್ರಿಗೆ ಯಾರಿಗೂ ಇಲ್ಲ.
ಯಾರಿಗಿಲ್ಲ,
ಯಾರೂ ಇಲ್ಲ.
ಯಾರು ಇಲ್ಲ.
ಯಾರಿಲ್ಲ.
ನಿಮ್ಮ ಅಪ್ಪರಿಗೆ ಲಾಸ್ಟಾ?
ಹಾ,
ಹಾ, ಅಪ್ಪರಿಗೆ
ಅವರೆಲ್ಲ
ಅವ್ರಿಗೆ.
ಲಾಸ್ಟ್, ಅಪ್ಪಂದ್ರಿಗೆ
ಮುಂಚೆನೆ ಹಿಡಿತೀವಿ ಸರ್.
ಅಲ್ಲಲ್ಲ, ನಿಮ್ಮ ತಂದೆ ಕಾಲಕ್ಕೆ ಲಾಸ್ಟಾ?
ಹಾ.
ಅಲ್ಲಿಗೆ ಲಾಸ್ಟ್ ಆಯ್ತು.
ಈಗೆಲ್ಲ ಹಿಡಿಯೋದು
ಈಗ ಅವ್ರು ಹಿಡಿದ್ರೆ ಹಿಡಿತಿದ್ರು ಬಿಟ್ಟರೆ ನೀವು ಹಿಡಿಯಕ್ಕೆ ಹೋಗಲೇ ಇಲ್ಲ,
ಇಲ್ಲ, ಇಲ್ಲ, ಹೋಗಲ್ಲ.
ಹೋಗ್ಲೇ ಇಲ್ಲ.
ಬರೋದೇ ಇಲ್ಲ ಸರ್ ನಮಗೆ.
ನಿಮ್ಗೆ ಹಿಡಿಯಕ್ಕೆ ಬರೋದೂ ಇಲ್ಲ.
ಬರೋದೇ ಇಲ್ಲ.